ಅವಾಗವಾಗ ಜಗಳಗಳು ನಡೀತಾ ಇರುತ್ತೆ. ನಮ್ಮ ಹೆಂಡತಿ ಇರ್ಬೋದು ಅಥವಾ ನಮ್ಮ ಗಂಡ ಇರ್ಬೋದು, ಅವರು ಅದನ್ನ ಫಾಲೋನೇ ಮಾಡೋದಿಲ್ಲ. ಕಿರಿಕುಗಳು, ಜಗಳಗಳು, ಡಿಸ್ಟರ್ಬೆನ್ಸ್ಗಳು. ಏನ್ ಮಾಡ್ಬೇಕು? ಎಲ್ರಿಗೂ ನಮಸ್ತೆ, ನಾನು ನಿಮ್ಮ doctor Shanthakumar Guruji, Vedic vastu consultant ಮತ್ತೆ ನ್ಯೂಮರಾಲಜಿಸ್ಟ್. ಈಗ ನಮ್ಮ ಮನೆಯಲ್ಲಿ ಅವಾಗವಾಗ ಜಗಳಗಳು ನಡೀತಾ ಇರುತ್ತೆ. ಯಾಕೆ ನಡೀತಿರುತ್ತೆ, ಯಾರ ಮಧ್ಯದಲ್ಲಿ ನಡೀತಿರುತ್ತೆ, ಯಾಕೆ ನಡೆಯುತ್ತೆ ಒಂದು ಗೊತ್ತಾಗಲ್ಲ. ಈಗ ನಾವೇನೋ ಒಂದ್ ಹೇಳ್ತೀವಿ, ನಮ್ಮ ಹೆಂಡತಿ ಇರ್ಬೋದು ಅಥವಾ ನಮ್ಮ ಗಂಡ ಇರ್ಬೋದು, ಸಡನ್ ಆಗಿ ಅವ್ರ ಏನ್ ಮಾಡ್ತಾರೆ ಅಂದ್ರೆ ರಿಯಾಕ್ಷನ್ ಬೇರೆ ತರ ಇರುತ್ತೆ, ಕೋಪ ಮಾಡ್ಕೊಳ್ಳೋದಿರ್ಬೋದು, ನಾವ್ ಹೇಳಿದ ಮಾತನ್ನ ಕೇಳದೆ ಇರ್ಬೋದು, ಅಥವಾ ನಮ್ಮ ಮಕ್ಳಿಗೆ ನಾವೇನಾದ್ರು ಹೇಳ್ತೀವಿ, ಅವರು ಅದನ್ನ ಫಾಲೋನೇ ಮಾಡೋದಿಲ್ಲ, ಅಥವಾ ಅಣ್ಣ ತಮ್ಮಂದಿರಿದ್ರೆ ಅಥವಾ ಅಕ್ಕ ತಂಗಿರಿದ್ರೆ ಸಣ್ಣ ಪುಟ್ಟ ಕಾರಣಗಳಿಗೂ ಕೂಡ ಏನೋ ಒಂದು ಕಿರಿಕುಗಳು, ಜಗಳಗಳು, ಡಿಸ್ಟರ್ಬೆನ್ಸ್ಗಳು ಬರ್ತಾನೆ ಇರುತ್ತೆ ಅನ್ನೋರ್ಗೋಸ್ಕರ ಈಗ ನಾನು ಹೇಳುವಂತ ಒಂದು ಪರಿಹಾರ ನಿಮ್ಮ ಮನೆಯಲ್ಲಿ ನೀವೇ ಸುಲಭವಾಗಿ ಮಾಡುವಂಥದ್ದು. ಸೊ ಇದನ್ನ ನೀವು ಎಲ್ಲಿ ಮಾಡ್ಬೇಕು? ಇದನ್ನ ನೀವು ಈ ಒಂದು ಪರಿಹಾರವನ್ನ ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಮಾಡಬೇಕು. ಈ ನೈಋತ್ಯ ದಿಕ್ಕನ್ನು ನಾವೇನಂತೀವಿ ಅಂದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ದಕ್ಷಿಣ ಮತ್ತೆ ಪಶ್ಚಿಮದ ಮಧ್ಯದಲ್ಲಿ ಬರುವಂತಹ ಒಂದು ಜಾಗ ಸೌತ್ ವೆಸ್ಟ್ ಕಾರ್ನರ್. ಈ ಕಾರ್ನರ್ ಅಲ್ಲಿ ಏನ್ ಮಾಡ್ಬೇಕು, ಒಂದು ದಕ್ಷಿಣದ ಗೋಡೆ ಇರಬಹುದು ಅಥವಾ ಅಲ್ಲಿ ಪಶ್ಚಿಮದ ಗೋಡೆ ಇರ್ಬೋದು, ಯಾವ್ದ್ರಲ್ಲಿ ಸೌತ್ ವೆಸ್ಟ್ ಅಲ್ಲಿ. ಅಲ್ಲಿ ನಿಮ್ಮ ಎಲ್ಲಾ ಕುಟುಂಬ ಸದಸ್ಯರು ಯಾರ್ಯಾರೆಲ್ಲ ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಿದ್ದೀರಾ ಅವರೆಲ್ಲರೂ ಇರುವಂತಹ ಒಂದು ಫೋಟೋವನ್ನ ತೆಗೆಸಿ ಅದನ್ನ ನೀವು ಫ್ರೇಮ್ ಮಾಡ್ಬೇಕು. ಆ ಫ್ರೇಮು ಎಸ್ಪೆಷಲಿ ಗೋಲ್ಡ್ ಕಲರ್ ಫ್ರೇಮೇ ಇರಬೇಕು. ಒಂದು ಫ್ರೇಮ್ ಅಂಗಡಿನಲ್ಲಿ ಹೋಗ್ಬಿಟ್ಟು ಗೋಲ್ಡ್ ಕಲರ್ ಫ್ರೇಮ್ ಹಾಕೊಡಿ ಅಂತಂದ್ರೆ ಗೋಲ್ಡ್ ಕಲರ್ ಫ್ರೇಮ್ ನಿಮ್ಗೆ ಹಾಕೊಡ್ತಾರೆ. ಅದನ್ನ ನೀವು ಹಾಕಿಸ್ಕೊ ಬಂದು ಏನ್ ಮಾಡ್ಬೇಕು, ಅದನ್ನ ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಹಾಕ್ಬೇಕು. ಈಗ ಕೆಲವ್ರಿಗೆ ಡೌಟ್ ಬರುತ್ತೆ, ಇದನ್ನೇನೋ ಪರ್ಟಿಕ್ಯುಲರ್ ದಿನದಲ್ಲಿ ಏನಾದ್ರೂ ಹಾಕ್ಬೇಕಂತ. ಖಂಡಿತ ನಿಮ್ಮ ಒಂದು ಆ ಫೋಟೋವನ್ನ ಏನ್ ಮಾಡ್ಬೋದು ಅಂದ್ರೆ ಶುಕ್ರವಾರದ ದಿನ ಬೆಳಗ್ಗೆ ನೀವು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆ ಫೋಟೋವನ್ನ ನೀವು ಐದರ್ ದಕ್ಷಿಣದ ಒಂದು ಗೋಡೆ ಅಥವಾ ಪಶ್ಚಿಮದ ಒಂದು ಗೋಡೆಗೆ ಹಾಕಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಕುಟುಂಬದವರ ಮಧ್ಯದಲ್ಲಿ ನಿಮಗೆ ಸಾಮರಸ್ಯ ಮೂಡುತ್ತಾ ಬರುತ್ತೆ, ಮತ್ತೆ ಪ್ರತಿಯೊಬ್ಬರ ಜೊತೆನಲ್ಲಿ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ. ನೀವು ಹೇಳಿದ ಮಾತಿರ್ಬೋದು ಅಥವಾ ಅವ್ರು ಹೇಳೋ ಮಾತಿರ್ಬೋದು, ಒಬ್ರು ಒಬ್ರು ಅದನ್ನ ಕೇಳುವಂತಹ ಒಂದು ಪರಿಪಾಲನೆ ಮಾಡ್ಕೊಳ್ತಾ ಬರ್ತೀರಾ, ಮತ್ತೆ ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗ್ ಆಗ್ತಾ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಫಾಲೋ ಮಾಡ್ಬೇಕು. ಜೊತೆಯಲ್ಲಿ ಯಾರೆಲ್ಲ ಈ ಒಂದು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಜಾಸ್ತಿ ಅನುಕೂಲ. ಯಾಕೆಂದ್ರೆ ಈ ತರದ ವಿಡಿಯೋಸ್ಗಳು ನಿಮಗೆ ಮುಂದೆ ತುಂಬಾ ಬರುತ್ತೆ. ನೋಟಿಫಿಕೇಶನ್ ಬಂದಾಗ ಏನಾಗುತ್ತೆ, ನೀವು ಅದನ್ನ ನೋಡಿ ಫಾಲೋ ಮಾಡ್ಬೋದು. ಮತ್ತೆ ನಿಮಗೆ ತುಂಬಾ ಇಷ್ಟ ಆಯ್ತು ಅಂದ್ರೆ ಬೇರೆಯವ್ರಿಗೂ ಕೂಡ ನೀವು ಇದನ್ನ ಶೇರ್ ಮಾಡೋದ್ರಿಂದ ನೀವು ನಾಲ್ಕು ಜನಕ್ಕೆ ಒಳ್ಳೇದನ್ನ ಮಾಡ್ಲಿಕ್ಕೆ ನಿಮಗೆ ಒಂದು ಅವಕಾಶ ಸಿಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಎಲ್ರಿಗೂ ನಮಸ್ತೆ.